ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಕರ ರಾಶಿಯವರ ಜೂನ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸೊ ಮಕರ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಎಂಪರರ್ ಕಾರ್ಡ್ ಬಂದಿದೆ, ಸೆಕೆಂಡ್ ನನಗೆ Queen of Cups, Ace of Cups third card ಬಂದಿದೆ. Like other person mind already made up ಇದೆ ಅಂತ ಹೇಳ್ಬೋದು. ಆಲ್ರೆಡಿ ಅವರು ಡಿಸೈಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವ್ರಿಗೆ ಏನು ಬೇಕು, ಲೈಕ್ ಯಾವ್ದು ಅವ್ರಿಗೆ ಸರಿಯಾಗಿರುತ್ತೆ ಅಂತ. ಮೇ ಬಿ ಹೊಸ ಪರ್ಸನ್ ಕೂಡ ಇರ್ಬೋದು ಅಂತ ಹೇಳ್ಬೋದು. ಹೆಡ್ ಓವರ್ ಹೀಲ್ಸ್ ಅಂತ ಹೇಳ್ತೀವಿ. ಸೊ ಕೆಲವ್ರಿಗೆ ಅರ್ಥ ಆಗಿಲ್ಲ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಅದರ್ ಪರ್ಸನ್ಗೆ ನಿಮ್ಮ ಮೇಲೆ ನಿಮ್ಮನ್ನು ಕಂಡ್ರೆ ಇಷ್ಟ ಇದೆ, ಬಟ್ ಅವ್ರು ಶೋ ಮಾಡ್ತಾ ಇಲ್ಲ. ಆಲ್ರೆಡಿ ಅವರು ಡಿಸೈಡ್ ಮಾಡಿದ್ದಾರೆ ನೀವೇ ಸ್ಪೆಷಲ್ ಒನ್ ಅಂತ. ಬಟ್ ಅವರು ಅವ್ರ ಫೀಲಿಂಗ್ಸ್ನ ಓಪನ್ ಅಪ್ ಆಗಿ ನಿಮ್ಮ ಹತ್ರ ಹೇಳ್ಕೊಳ್ಳೋದೇ ಇರ್ಬೋದು ಅಥವಾ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡದೇ ಇರ್ಬೋದು ಅಂತ ಹೇಳ್ಬೋದು. You are very happy ಅಂತ ಹೇಳುತ್ತೆ. ತುಂಬ ದಿನಗಳ ನಂತರ ಕೆಲವ್ರಿಗೆ ಲೈಫಲ್ಲಿ ಖುಷಿ ಅಂತ ಹೇಳ್ತೀವಿ, ಒಂದು ಸುಕೂನ್ ಅಂತ ಹೇಳ್ತೀವಿ, ಪೀಸ್ ಆಫ್ ಮೈಂಡ್ ಇದೆ, ನೆಮ್ಮದಿ ಇದೆ ಕೆಲವ್ರಿಗೆ ಅಂತ ಹೇಳ್ಬೋದು ಮಕರ ರಾಶಿಯವ್ರಿಗೆ. ಲೈಕ್ ಫೋರ್ತ್ ಕಾರ್ಡ್ ನನಗೆ Seven of Pentacle, fifth card Queen of Pentacles ಬಂದಿದೆ. ಕೆಲವ್ರಿಗೆ ಪಾಸ್ಟಲ್ಲಿ ಬ್ರೇಕಪ್ ಆಗಿದೆ, ಹೀಲಿಂಗ್ ಎನರ್ಜಿ ಇದೆ. ನೀವು ಅದರ್ ಪರ್ಸನು ಹೀಲ್ ಆಗ್ತಾ ಇದ್ದೀರಾ, ನಿಧಾನಕ್ಕೆ ಪೀಸ್ ಆಫ್ ಮೈಂಡ್ ಬರ್ತಾ ಇದೆ ಅಂತ ಹೇಳ್ಬೋದು. ಕಾರ್ಡ್ಸ್ ಅದನ್ನು ಹೇಳ್ತಾ ಇದೆ. ಸಿಕ್ಸ್ ನೋಡಿ ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ. ಕೆಲವೊಮ್ಮೆ ಅನಿಸುತ್ತೆ ನಾನು ಓಪನ್ ಅಪ್ ಆಗಲ್ಲ ನಿಮಗೂ ಅಥವಾ ಅದರ್ ಪರ್ಸನ್ಗೆ ನಾನು ಹೇಳ್ಕೊಳ್ಳ ನನ್ನ ಮನಸ್ಸಲ್ಲಿರೋದು. ತುಂಬ ಭಯ ಇದೆ, ಸ್ಕೇರಿ ಇದೆ ಅಂತ ಹೇಳ್ಬೋದು. ಸ್ಟ್ರೆಂತ್ ಕಾರ್ಡ್ ಇದೆ ನನಗೆ. ಅದರ್ ಪರ್ಸನ್ ಯಾವಾಗಲಾದರೂ ಆಲ್ರೆಡಿ ಅರ್ಧ ಮೆಸೇಜ್ನ ಟೈಪ್ ಮಾಡಿಬಿಟ್ಟು ಡಿಲೀಟ್ ಮಾಡ್ತಾರೆ, ಸೆಂಡ್ ಮಾಡದೇ ಇರ್ಬೋದು, ಆ ಥರ ಎನರ್ಜಿ ಇದೆ. They hold back ಅಂತ ಅನಿಸುತ್ತೆ ನನಗೆ. ಸೆವೆನ್ ಆಫ್ ಸಾರ್ಡ್ಸ್ ಇದೆ, ಹಾಗೆ ನನಗೆ ತ್ರೀ ಆಫ್ ಕಪ್ಸ್ ಕಾರ್ಡ್ ಇದೆ. There is past ಅಂತ ಹೇಳ್ಬೋದು. ಅದರ್ ಪರ್ಸನ್ಗೆ ತುಂಬ ಕರಾಳವಾದ ಪಾಸ್ಟ್ ಇತ್ತು. ಸೊ ಆಬ್ವಿಯಸ್ಲಿ ಆ ಪಾಸ್ಟಿಂದ ಹೊರಗಡೆ ಬಂದಿಲ್ಲದೆ ಇರ್ಬೋದು ಇನ್ನು. ಸೊ ಪಾಸ್ಟ್ನ ಕ್ಲಿಯರ್ ಮಾಡ್ಕೊಂಡ್ರಾಯ್ತು, ಅದಾದಮೇಲೆ ನಿಮ್ಮ ಹತ್ರ ಶೋ ಮಾಡಿದ್ರಾಯ್ತು. ಪಾಸ್ಟಲ್ಲಿರೋ ತೊಡಕುಗಳನ್ನ, ಕೆಲವೊಂದನ್ನು, ಚಿಕ್ಕ ಪುಟ್ಟ ಅಟ್ಯಾಚ್ಮೆಂಟ್ನ, ಸೆಟಲ್ಮೆಂಟ್ನ ಕ್ಲಿಯರ್ ಮಾಡ್ಕೊಳ್ಬೇಕು ಅನ್ನೋ ಥಾಟ್ ಇದೆ ಅವ್ರಿಗೆ, ನಿಮಗೂ ಅದರ್ ಪರ್ಸನ್ಗೂ. ಅದಾದಮೇಲೆ ನಿಮ್ಮ ಹತ್ರ ಫೀಲಿಂಗ್ಸ್ನ ಶೇರ್ ಮಾಡ್ಕೊಂಡ್ರಾಯ್ತು ಅನ್ನೋ ವಿಚಾರ ಇದೆ ಅವರಿಗೆ ಅಂತ ಹೇಳ್ಬೋದು. ಇನ್ ಕೇಸ್ ಅವ್ರ ಪಾಸ್ಟ್ನ ಕ್ಲಿಯರ್ ಮಾಡ್ಕೊಳ್ಳಾರ್ದೇ ಸೊ ನಿಮ್ಮ ಜೊತೆ ಮೂವ್ ಆನ್ ಆದರೆ ಚೀಟ್ ಮಾಡಿದ್ದಾರೆ ಇವರು, ಚೀಟ್ ಮಾಡ್ತಾ ಇದ್ದಾರೆ, ಲಯರ್ ಇದ್ದಾರೆ ಅಂತ ಅನ್ನಿಸ್ಕೋತೀನಿ ಅನ್ನೋದು ಒಂದು ಭಯ ಕೂಡ ಅವ್ರಿಗೆ ಇದೆ. ಸೋ ಮಚ್ ಆಫ್ ಸ್ಕೇರಿನೆಸ್ ಅಂತ ಹೇಳ್ತೀವಿ, ಒಂದು ಫಿಯರ್ ಇದೆ ಅಲ್ಲಿ ಅಂತ ಹೇಳ್ಬೋದು. ನೈಟ್ ಆಫ್ ವಾಂಡ್ಸ್ ಕೂಡ ಕಾರ್ಡ್ ಇದೆ.
ನಿಮಗೆ ಆ್ಯಕ್ಷನ್ ಬೇಕು, ಏನೂ ಬರ್ತಾ ಇಲ್ಲ ಆ ಕಡೆಯಿಂದ. ನಾನು ವೇಟ್ ಮಾಡಲಾ, ನಾನು ಮೂವ್ ಆನ್ ಆಗಲಾ, ಈ ವ್ಯಕ್ತಿ ಸರಿ ಇದಲ್ಲ ಇಲ್ವೋ ಇಲ್ವೋ. ನೀವು ತುಂಬ ಕ್ಲಿಯರ್ ಆಗಿದ್ದೀರಾ ನಿಮ್ಮ ವರ್ಡ್ಸ್ ಬಗ್ಗೆ. ಸೊ ನಿಮ್ಮ ಮೈಂಡಲ್ಲಿ ಮನಸ್ಸಲ್ಲಿ ಏನಿರುತ್ತೋ ಅದೇ ನಿಮ್ಮ ಬಾಯಲ್ಲಿ ಬರುತ್ತೆ, ಆ ಥರ ವ್ಯಕ್ತಿತ್ವ ಇದೆ ಅಂತ ಹೇಳ್ಬೋದು. ಮೇ ಬಿ ನಿಮಗೂ ಪಾಸ್ಟ್ ಇತ್ತು, ಅದರ್ ಪರ್ಸನ್ಗೂ ಪಾಸ್ಟ್ ಇದೆ, ಬಟ್ ನಿಮಗೆ ಭಯ ಇಲ್ಲ, ನೀವು ರೆಡಿ ಇದ್ದೀರಾ. ನಾನು ಏನೇ ಕೇಳಿದ್ರು ಏನೇ ಬಂದರೂ ಹೆದರಿಸ್ತೀನಿ, ನಾನು ಹೇಳ್ಕೊಳ್ತೀನಿ ಏನಾಗಿದೆ, ಯಾತಕ್ಕೆ ಬ್ರೇಕಪ್ ಆಯಿತು, ಯಾಕೆ ಸಪ್ರೇಷನ್ ಆಯಿತು ಅಂತ ನಾನು ಹೇಳ್ಕೊಳ್ತೀನಿ. Because of ನಾನು ಕ್ಲಿಯರ್ ಇದ್ದೀನಿ, ನನ್ನ ಕಡೆಯಿಂದ ಯಾವುದೇ ಬ್ಲೇಮ್ಸ್ ಇಲ್ಲ ನನಗೆ ಅಂತ ಅನ್ನೋ ಥಾಟ್ ಇದೆ. ನೋಡಿ, ನಿಮಗೆ ಏನು ಮಾಡ್ತಾಯಿದ್ದೀರಾ, ಕೀಪ್ ಮೂವಿಂಗ್ ಫಾರ್ವರ್ಡ್ ಅಂತ ಹೇಳ್ತೀನಿ ನಾನು. ಹಿಂದೆ ತಿರುಗಿ ನೋಡಬೇಡಿ, don't look back ಅಂತ ಹೇಳ್ತೀನಿ. ಹಳೆ ತಪ್ಪುಗಳಾಗಿರ್ಬೋದು, ಪಾಸ್ಟ್ ಪರ್ಸನ್ ಆಗಿರ್ಬೋದು, ಹಳೆ ಸಿಚುವೇಶನ್ ಆಗಿರ್ಬೋದು, ಎನಿಥಿಂಗ್ don't over think ಅಂತ ನಾನು ಹೇಳ್ತೀನಿ. ಬರೀ ಪದೇ ಪದೇ ಅದನ್ನೇ ಯೋಚನೆ ಮಾಡೋದು, ಅವ್ರು ಅದನ್ನು ಹೇಳಿದರು, ಅದನ್ನು ಅದು ಬ್ಲೇಮ್ ಮಾಡಿದರು, ಅವರೇ ಮಾಡಿರೋ ತಪ್ಪಿಗೆ ನನ್ನನ್ನು ಬ್ಲೇಮ್ ಮಾಡಿದರು, ಸೊ ಸ್ಟುಪಿಡಿಟಿ ಅಂತ ಹೇಳ್ತೀನಿ. ಇದನ್ನು ಬಿಟ್ಬಿಡಿ. ಸೊ ಲೈಫ್ ತುಂಬ ದೊಡ್ಡದಿದೆ, ಸೊ ತುಂಬ ಆಪರ್ಚುನಿಟೀಸ್ ಸಿಗುತ್ತೆ. ಸೊ ಬಾವಿಲಿರೋ ಕಪ್ಪೆ ಇದೇ ಜಗತ್ತಂತ ಅಂದ್ಕೊಂಡಿರುತ್ತೆ, ಆ ಥರ ನೀವು. ಸೊ ನಿಮ್ಮ ಕಂಫರ್ಟ್ ಝೋನಿಂದ ಹೊರಗಡೆ ಬನ್ನಿ, ಲೈಕ್ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ನೀವು ಯಾವುದೇ ವ್ಯಕ್ತಿ ಜೊತೆ ಇರಿ, ಯಾವುದೇ ವ್ಯಕ್ತಿ ಜೊತೆ ಮದುವೆ ಆಗಿರಲಿ, ರಿಲೇಷನ್ಶಿಪ್, ಯಾರೂ ಪರ್ಫೆಕ್ಟ್ ಇರಲ್ಲ. ಸೊ ನಾವು ಅಂದ್ಕೊಂಡಿರೋದೇ ಸರಿ, ನಾವು ಅಂದ್ಕೊಂಡಿರೋ ಹಾಗೇ ಅವ್ರು ಇರಬೇಕು ಅನ್ನೋದು ಕೂಡ ತಪ್ಪಾಗುತ್ತೆ. ಸೊ ಅಡ್ಜಸ್ಟ್ಮೆಂಟ್ is life ಅಂತ ಹೇಳ್ತೀವಿ. ಬಟ್ ತುಂಬ ಡಾಮಿನೇಟಿಂಗ್, ಡಿಮ್ಯಾಂಡಿಂಗ್ ಪರ್ಸನ್ ಇದ್ದಾರೆ, ಸೊ ಯಾವಾಗಲೂ ಅವ್ರದ್ದೇ ಆಗಬೇಕು, 90% ಆಫ್ the time ಅವ್ರದ್ದೇ ಕೇಳಬೇಕು ಅಂದರೆ, ಸೊ ಅಲ್ಲಿ ಆ ರಿಲೇಷನ್ಶಿಪ್ಪಲ್ಲಿ ಇರೋದ್ರಲ್ಲಿ ಅರ್ಥ ಇಲ್ಲ. So there is a balance ಅಂತ ಹೇಳ್ತೀವಿ. ಒಂದು ಸರ್ತಿ ನಿಮ್ಮದು ಕೇಳಿದರೆ ಒಂದು ಸರ್ತಿ ಅವ್ರ ಮಾತನ್ನ ನೀವು ಕೇಳಬೇಕು. ಫಸ್ಟ್ ಆಫ್ ಆಲ್ ತಾಳ್ಮೆ ಇರಬೇಕು ಅಂತ ಹೇಳ್ತೀವಿ. ಈವನ್ ಇನ್ ವ್ಯಕ್ತಿ 40 ಏಜ್ಗೆ ತಲುಪ್ತಾ ಇದ್ದಾನೆ ಅಂದರೆ ಆಲ್ರೆಡಿ ಅವ್ರು ಕಾಂಪ್ರಮೈಸ್ ಮೂಡಲ್ಲಿರ್ತಾರೆ, ಕಾಂಪ್ರಮೈಸ್ ಆಗ್ತಾರೆ ಲೈಫಲ್ಲಿ. ಇಲ್ಲ ಇನ್ನೂ 30 ಇದೆ, 35+ ಇದೆ, 30, ಸೊ ಅಲ್ಲೂವರೆಗೂ ಈಗೋ ಇದ್ದೇ ಇರುತ್ತೆ ಅಂತ ಹೇಳ್ತೀವಿ. ಮೇಲ್ ಈಗೋ ಅಂತ ಹೇಳ್ತೀನಿ ಕೆಲವ್ರಿಗೆ, ಕೆಲವ್ರಿಗೆ ಫೀಮೇಲ್ ಈಗೋ ಅಂತ ಹೇಳ್ತೀನಿ. ಈಗೋ ಯಾರ್ದು ಹೆಚ್ಚು ಕಮ್ಮಿ ಅಂತ ನಾನು ಹೇಳ್ತಾ ಇದ್ದೆ. There is a ego problem ಅಂತ ಹೇಳ್ತೀವಿ. ನಾನು ತುಂಬ ರೀಡಿಂಗ್ಸ್ನ ಮಾಡ್ತಾ ಇರ್ತೀನಿ, ಮಾಡಿದ್ದೀನಿ ಕೂಡ. ಯಾವುದೇ ತೊಂದರೆ ಇರೋದಿಲ್ಲ ಕಪಲ್ಸ್ ಮಧ್ಯೆ, ಬಟ್ ಆದರೂ ಸಪ್ರೇಟ್ ಆಗಿರ್ತಾರೆ. ಸೊ ಸಮಥಿಂಗ್ ಈಗೋನ ಬಿಡಿ, ಒಂದು ಈಗೋ ಇರುತ್ತೆ, ಇಲ್ಲ ಅಂದರೆ ಒಂದು ಪ್ರೀತಿ ಇರುತ್ತೆ ಅಂತ ಹೇಳ್ತೀನಿ. Thank you.